ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಯಾರೆಲ್ಲ ನಮ್ಮ IRRA VAASTU ಚಾನಲ್ನ ವೀಕ್ಷಣೆ ಮಾಡ್ತಿದ್ದೀರೋ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ ಒತ್ತಿ ಶೇರ್ ಮಾಡಿ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಪ್ರಾರಂಭ ಮಾಡ್ತಿದ್ದೀವಿ. ಮೊದಲಿಗೆ ಸೆಪ್ಟಿಕ್ ಟ್ಯಾಂಕು ಯಾವ ಭಾಗದಲ್ಲಿ ಮಾಡಬೇಕು, ಸೆಪ್ಟಿಕ್ ಟ್ಯಾಂಕ್ನ ಯಾವ ರೀತಿ ಮಾಡಬೇಕು ಅನ್ನೋ ವಿಧಾನವನ್ನು ನಿಮಗೆ ವಿವರಿಸಲಿದ್ದೇನೆ. ಮೊದಲಿಗೆ ಸೆಪ್ಟಿಕ್ ಟ್ಯಾಂಕನ್ನು ಉತ್ತರ ಭಾಗದಲ್ಲಿ ಮತ್ತು ಪೂರ್ವ ಭಾಗದಲ್ಲಿ ಮಾಡೋದ್ರಿಂದ ನಿಮಗೆ ವಾಸ್ತು ರೀತಿಯ ಅನುಕೂಲಗಳಾಗುತ್ತೆ. ಯಾವುದೇ ಭಾಗದಲ್ಲಿ, ಪಶ್ಚಿಮ ಭಾಗದಲ್ಲಿ, ದಕ್ಷಿಣ ಭಾಗದಲ್ಲಿ, ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯ, ಪೂರ್ವ ಆಗ್ನೇಯ, ಉತ್ತರ ವಾಯುವ್ಯ ಮತ್ತು ಈಶಾನ್ಯ ಯಾವ ಭಾಗದಲ್ಲೂ ಪಿಟುಗುಣಿಯನ್ನು ಮಾಡಲೇಬಾರ್ದು. ಅದು ತುಂಬ ನಿಮಗೆ ದೋಷಗಳನ್ನು ಕೊಡುತ್ತೆ. ಆದ್ದರಿಂದ ಯಾವುದೇ ರಸ್ತೆ, ಪೂರ್ವದ ರಸ್ತೆ, ಪಶ್ಚಿಮದ ರಸ್ತೆ, ದಕ್ಷಿಣದ ರಸ್ತೆ, ಯಾವುದೇ ರಸ್ತೆ ಬರಲಿ, ನೀವು ಪಿಟುಗುಣಿಯನ್ನು ಉತ್ತರದ ಮಧ್ಯಭಾಗದಲ್ಲಿ ಮಾಡಬೇಕು. ಉದಾಹರಣೆಗೆ ಉತ್ತರದ ಮಧ್ಯಭಾಗ ಅಂದರೆ ಯಾವ ರೀತಿ ಅಂತ ಕೆಲವ್ರಿಗೆ ಗೊಂದಲ ಆಗುತ್ತೆ. ಉತ್ತರದ ಮಧ್ಯಭಾಗ ಅಂದರೆ ಪೂರ್ವ ಪಶ್ಚಿಮ, ಪೂರ್ವದ ರಸ್ತೆನೋ ಪಶ್ಚಿಮದ ರಸ್ತೆನೋ ಇರುತ್ತೆ. 40 ಅಡಿ ಉತ್ತರ ಪೂರ್ವ ಪಶ್ಚಿಮ ಲಂತಿದ್ರೆ ಅದ್ರ ಮಧ್ಯಭಾಗ ಅಂದರೆ 20 ಅಡಿ. ಆ 20 ಅಡಿ ಮಧ್ಯಭಾಗದಲ್ಲಿ ಪಿಟುಗುಣಿಯನ್ನು ಮಾಡಬೇಕಾಗುತ್ತೆ. ಅದೇ ರೀತಿ ಪೂರ್ವ ಭಾಗದಲ್ಲಿ ಪಿಟುಗುಣಿ ಮಾಡೋದೇ ಆದರೆ ಉತ್ತರ ದಕ್ಷಿಣ 30 ಅಡಿ ಇರುತ್ತೆ. ಅದರ ಮಧ್ಯಭಾಗ ಅಂದರೆ 15 ಅಡಿ ಬರುತ್ತೆ. ಆ 15 ಅಡಿ ಭಾಗದ ಮಧ್ಯಭಾಗದಲ್ಲಿ ಪಿಟುಗುಣಿಯನ್ನು ಮಾಡಬೇಕಾಗುತ್ತೆ. ಅದೇ ರೀತಿ ಕೆಲವೊಂದು ಜಾಗಗಳಲ್ಲಿ ನಮಗೆ ಪಶ್ಚಿಮದ ರಸ್ತೆಗೆ ಹತ್ರ ಇರುತ್ತೆ ಅಂತೇಳಿ ಪಶ್ಚಿಮ ವಾಯುವ್ಯದಲ್ಲಿ ಮತ್ತು ಪಶ್ಚಿಮದಲ್ಲಿ ಮಾಡ್ತಾರೆ. ಅದು ತುಂಬ ದೋಷ. ಯಾವುದೇ ಕಾರಣಕ್ಕೂ ಪಶ್ಚಿಮದಲ್ಲಿ ಪಿಟುಗುಣಿಯನ್ನು ಮಾಡಬಾರ್ದು. ಅದೇ ರೀತಿ ದಕ್ಷಿಣದ ರಸ್ತೆ ಇದ್ದಾಗ ದಕ್ಷಿಣದ ರಸ್ತೆಗೆ ದಕ್ಷಿಣ ಆಗ್ನೇಯ ಮತ್ತು ದಕ್ಷಿಣ ನೈಋತ್ಯ, ದಕ್ಷಿಣದಲ್ಲಿ ಅಥವಾ ಪೂರ್ವ ಆಗ್ನೇಯದಲ್ಲಿ ಮಾಡ್ತಾರೆ. ಅದು ತುಂಬ ತಪ್ಪು. ಯಾವುದೇ ಜಾಗಕ್ಕೂ ಆ ರೀತಿ ಮಾಡಬಾರ್ದು. ಈ ರೀತಿ ಮಾಡೋದ್ರಿಂದ ಆ ಮನೆಯಲ್ಲಿ ವಾಸ್ತು ದೋಷಗಳಾಗುತ್ತೆ. ಆದ್ದರಿಂದ ಯಾವುದೇ ಜಾಗಕ್ಕೆ ಆಗಲಿ, ಯಾವುದೇ ರೀತಿಯ ನಿವೇಶನ ಆಗಲಿ, ನೀವು ಉತ್ತರದ ಮಧ್ಯಭಾಗ ಮತ್ತು ಪೂರ್ವದ ಮಧ್ಯಭಾಗದಲ್ಲೇ ಸೆಪ್ಟಿಕ್ ಟ್ಯಾಂಕನ್ನು ಮಾಡಬೇಕಾಗುತ್ತೆ. ಅದಲ್ಲದೆ ಕೆಲವೊಂದು ಜನ ಕೆಲವೊಂದು ಜಾಗಗಳಲ್ಲಿ ಪೋರ್ಟಿಕೋ ಕೆಳಗಡೆ ಪಿಟುಗುಣಿಯನ್ನು ಮಾಡ್ತಾರೆ. ಅಂದರೆ ವರಂಡ, ಉತ್ತರಕ್ಕೋ ಪೂರ್ವಕ್ಕೋ ವರಂಡ ಮಾಡಿ ಆ ವರಂಡ ಕೆಳಗಡೆ ಸೆಪ್ಟಿಕ್ ಟ್ಯಾಂಕನ್ನು ಮಾಡ್ತಾರೆ, ಪಿಟುಗುಣಿಯನ್ನು ಮಾಡ್ತಾರೆ. ಆ ರೀತಿ ಮಾಡಬಾರ್ದು. ಇದು ನಾವು ಏನು ಪಿಟುಗುಣಿ ಇರುತ್ತೆ ಅದು ಸೂರ್ಯನ ಬಿಸಿಲು ಯಥೇಚ್ಛವಾಗಿ ಬೀಳೋದ್ರಿಂದ ಆ ಪಿಟುಗುಣಿಯಲ್ಲಿ ಉತ್ಪತ್ತಿಯಾಗತಕ್ಕಂಥ ಕೆಟ್ಟ ಬ್ಯಾಕ್ಟೀರಿಯಾಗಳನ್ನು ಸೂರ್ಯನ ಬಿಸಿಲು ಬೀಳೋದ್ರಿಂದ ಅದು ನಮಗೆ ಸಮಸ್ಯೆ ಆಗೋದಿಲ್ಲ. ಅದು ಮನುಷ್ಯನ ಮೇಲೆ ಆ ಪಿಟುಗುಣಿಯ ಬ್ಯಾಕ್ಟೀರಿಯಾಗಳು ಸಮಸ್ಯೆ ಆಗೋದಿಲ್ಲ. ಮತ್ತು ಅವ್ರ ಮನೆಯ ಅಂಗಳದಲ್ಲಿ ತುಂಬ ನೀಟಾಗಿ ಒಳ್ಳೆಯ ವಾಸ್ತು ರೀತಿಯಲ್ಲಿ ಇರುತ್ತೆ. ಆದ್ದರಿಂದ ಯಾವುದೇ ಭಾಗದ ಯಾವುದೇ ಜಾಗದ ನೀವು ಮನೆ ಆದರೆ ಈಶಾನ್ಯ ಭಾಗದಲ್ಲೂ ಮಾಡಬಾರ್ದು. ಈಶಾನ್ಯ ಭಾಗದಲ್ಲಿ ಮಾಡೋದ್ರಿಂದನೂ ವಾಸ್ತು ರೀತಿಯ ದೋಷಗಳಾಗುತ್ತೆ. ಈಶಾನ್ಯ ಭಾಗದಲ್ಲಿ ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ ಆ ಭಾಗದಲ್ಲಿ ಮಾಡಲೇಬಾರ್ದು. ಈ ರೀತಿ ಮಾಡಿದ್ದೇ ಆದರೆ ಆ ಉತ್ತರ ಈಶಾನ್ಯ ಪೂರ್ವ ಈಶಾನ್ಯದಲ್ಲಿ ಮಾಡಿದ್ರೆ ಅದು ಅಲ್ಲಿ ಆ ಮನೆಯಲ್ಲಿಯೂ ಆರೋಗ್ಯದ ಸಮಸ್ಯೆಗಳನ್ನ ಕಾಡಬೇಕಾಗುತ್ತೆ. ಅದಲ್ಲದೆ ಪಿಟುಗುಣಿಯನ್ನು ಎಷ್ಟು ಎತ್ತರಕ್ಕೆ ಮಾಡಬೇಕು, ಇಲ್ಲ ಎಷ್ಟು ಡೌನ್ ಮಾಡಬೇಕು ಅನ್ನೋದು ಗೊಂದಲ ಇರುತ್ತೆ. ಯಾವುದೇ ಮನೆಗೆ ಪಿಟುಗುಣಿಯನ್ನು ಸಂಪು ಆಳ ಏನಿರುತ್ತೆ ಅದರಿಂದ ಒಂದಡಿ, ಅರ್ಧ ಅಡಿ ಇಲ್ಲ ಎರಡಡಿ ಮೇಲೇ ಪಿಟುಗುಣಿ ಆಳ ಇರಬೇಕು. ಸಂಪಾಳ ಜಾಸ್ತಿ ಇರಬೇಕು. ಉತ್ತರ ಈಶಾನ್ಯ ಉತ್ತರ ಭಾಗದ ಪಿಟುಗುಣಿ ಆಗಲಿ, ಪೂರ್ವ ಭಾಗದ ಪಿಟುಗುಣಿ ಆಗಲಿ, ನೀವು ಸಂಪು ಏನು ಬಂದಿರುತ್ತೆ ಆ ಸಂಪು ಆಳಕ್ಕಿಂತ ಒಂದಡಿ ಮೇಲೇ ಪಿಟುಗುಣಿಯನ್ನು ಮಾಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಸಂಪಿನ ಆಳಕ್ಕಿಂತ ಪಿಟುಗುಣಿ ಆಳನ ಜಾಸ್ತಿ ಮಾಡಬಾರ್ದು. ಕಾರಣ ಏನಪ್ಪ ಅಂತಂದರೆ, ಸಂಪಿನ ಆಳ ಮೇಲೆ ಇದ್ದು ಪಿಟುಗುಣಿ ಆಳ ಒಳಗಡೆ ಹೋದರೆ ಆ ಪಿಟುಗುಣಿ ಉತ್ತರದಲ್ಲಿ ಮಾಡೋದ್ರಿಂದ ಅದರ ಆಳ ಜಾಸ್ತಿ ಆಗೋದ್ರಿಂದ ಈಶಾನ್ಯ ಭಾಗದಲ್ಲಿ ನಾವು ಏನು ಸಂಪು ಮಾಡಿರ್ತೀರೋ ಅದರ ಆಳ ಕಡಿಮೆ ಆಗುತ್ತೆ. ಆ ಆಳ ಈಶಾನ್ಯ ಭಾಗದಲ್ಲಿ ಆಳ ಜಾಸ್ತಿ ಇರಬೇಕು. ಆದ್ದರಿಂದ ಅದು ಒಳ್ಳೆ ನೀರಾಗಿರೋದ್ರಿಂದ ಅದರ ಆಳ ಜಾಸ್ತಿ ಹೋದಷ್ಟು ನಮಗೆ ಆ ಜಾಗದಲ್ಲಿ ಇರೋಂತಕ್ಕಂಥ ವಾಸ್ತು ದೋಷಗಳು ನಮಗೆ ಸಮಸ್ಯೆ ಕೊಡೋದಿಲ್ಲ. ಆದ್ದರಿಂದ ಯಾವುದೇ ಮನೆಗೆ ನೀವು ಸಂಪನ್ನು ಒಂದಡಿ ಎರಡಡಿ ಆಳಕ್ಕಿರಲಿ, ಪಿಟುಗುಣಿ ಒಂದಡಿ ಎರಡಡಿ ಮೇಲೇನೆ ಇರಲಿ ಅಂತ ಹೇಳ್ತಾ ಈ ದಿನದ ವಾಸ್ತು ವಿಚಾರನ ನೀವು ಎಲ್ಲರೂ ಪಾಲಿಸ್ತೀರಿ ಅಂತ ಭಾವಿಸ್ತಾ, ಅದೇ ರೀತಿ ನಮ್ಮ IRRA VAASTU ಚಾನಲ್ನ ವೀಕ್ಷಣೆ ಮಾಡ್ತಕ್ಕಂಥವರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ. ಮತ್ತು ನಮ್ಮ ಈ ದಿನದ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇಲ್ಲಿಗೆ ವಾಸ್ತುವಿನ ಈ ದಿನದ ವಿಚಾರವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.